ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಈಗ ನೋಡಿರಿ, ನಮ್ಮ ಅಕ್ಕ ಡ್ರಾಯಿಂಗ್ ಟೀಚರ್ ಅದಾಳಲ್ಲ, ಆಕಿ ಒಂದಿಷ್ಟು ಪೇಂಟ್ ಮಾಡ್ಯಾಳ. ಪೆನ್ಸಿಲ್ ವರ್ಕ್, ಪೆನ್ ವರ್ಕ್ ಅದು ಎಲ್ಲ ಥರ ಮಾಡ್ಯಾಳ. ನಿಮ್ಗೆ ತೋರಿಸ್ತೀನಿ ಯಾವ್ಯಾವ ಥರ ಅಂತ. ಈಗ ನೋಡಿರಿ, ಸ್ಟಾರ್ಟ್ ಮಾಡೋಣ. ಈಗ ನೋಡಿರಿ, ತೋರಿಸ್ತೀನಿ ಒಂದೊಂದಾಗಿ. ಈಗ ನೋಡಿರಿ, ಶಿವಂದ ಪೆನ್ಸಿಲ್ ವರ್ಕ್ದಿಂದ ಮಾಡಿದ್ದಿದ್ದು. ಬ್ಲ್ಯಾಕ್ ಪೆನ್ ಇರ್ತೈತಲ್ಲ, ಅದರಿಂದ ಮಾಡಿದ್ದ. ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ ಶಿವಂದ. ಫಸ್ಟ್ ಆಕೆ ಡ್ರಾಯಿಂಗ್ ಟೀಚರ್ ಅದ ಅಂತ ಹೇಳಿದ್ನಲ್ಲ ಮೊರಾರ್ಜಿ ಸ್ಕೂಲ್ ಒಳಗೆ. ಹಾಗಾಗಿ ನೋಡಿರಿ, ಇದು ಕಣ್ಣು, ಆಮೇಲೆ ಕೊಳ್ಳಗ ನಾಗಪ್ಪ ಎಲ್ಲ ಎಷ್ಟು ನೀಟಾಗಿ ಬಂದೈತಿ. ಹಂಗೆ ಒಂದಾದ್ಮೇಲೆ ಒಂದು ನೆಕ್ಸ್ಟ್ ನೆಕ್ಸ್ಟ್ ತೋರಿಸ್ತೀನಿ. ಇದು ನಮ್ಮ ಅಕ್ಕನ ಮಗ ಶಿವರಂಜನ್ ರೀ. ಅವಂದ ಪೆನ್ಸಿಲ್ ವರ್ಕದಿಂದ ಮಾಡ್ಯಾಳ. ಎಷ್ಟು ಚೆನ್ನಾಗಾಗೈತೆ ನೋಡ್ರಿ. ಈ ಥರ ಪೇಂಟ್ದು ಮಾಡ್ಯಾಳ. ಆಮೇಲೆ ತೋರಿಸ್ತೀನಿ ನಿಮ್ಗೆ ಒಂದೊಂದು. ಇವಾಗ ಪೆನ್ ವರ್ಕ್ ಮತ್ತು ಪೆನ್ಸಿಲ್ ವರ್ಕ್ ತೋರ್ಸಾಕತ್ತೀನಿ. ಇದು ನೋಡ್ರಿ, ಶಿವ ಅಂತ ಬರ್ದಿರೋದು. ತ್ರಿಶೂಲ್ ಐತಲ್ಲ, ತ್ರಿಶೂಲದ ಮೇಲೆ ಶಿವ ಅಂತ ಬರ್ದಿರೋದು. ಇದು ಬ್ಲ್ಯಾಕ್ ಪೆನ್ನಿಂದ ಪೆನ್ಸಿಲ್ ವರ್ಕ್ ಮತ್ತು ಪೆನ್ ವರ್ಕ್ ಎರಡು ಸೇರಿಸ್ಬಿಟ್ಟು ಮಾಡಿದ್ದು. ಇದೆಲ್ಲ ಮಾಡೋಕೆ ಸಿಕ್ಕಾಪಟ್ಟೆ ಟೈಮ್ ಹಿಡಿತೈತಿ. ಮತ್ತು ಆಕಿಗೆ ಭಾಳ ಪೇಷನ್ಸ್ ಐತಿ, ಇದ್ರಾಗ ಮಾಡ್ತಾಳೆ, ಚೆನ್ನಾಗಾಗೈತಲ್ಲ ನೋಡಿ. ಇದಿಷ್ಟು ನೋಡ್ರಿ, ನಿಮ್ಗೆ ಯಾವ್ದು ಇಷ್ಟ ಆಗ್ತೈತೆ ಅಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಇದು ನೋಡ್ರಿ, ನೇಚರ್ದು. ದಾರಿಯಲ್ಲಿ ಫುಲ್ ಎಲ್ಲ ಗ್ರೀನ್ ಮತ್ತು ಫ್ಲವರ್ ಅದು ಇರ್ತೈತಲ್ಲ, ಆ ಥರದ. ಆಲ್ಮೋಸ್ಟ್ ಈ ಕಡೆ ಮುಂದ್ಗೋಡ್ ಸೈಡ್ ಎಲ್ಲ ಫುಲ್ ಹಿಂಗೆ ರೋಡ್ ಇರ್ತೈತಲ್ಲ, ಅದನ್ನ ಇಮ್ಯಾಜಿನ್ ಮಾಡ್ಕೊಂಬಿಟ್ಟು ಮಾಡಿದ್ದಕ್ಕೆ. ಚೆನ್ನಾಗಾಗೈತಲ್ಲ. ಈ ಥರ ಹೂವು ಜಾಸ್ತಿ ಇರ್ತದೆ, ಇಲ್ಲೇ ಇರ್ತಾವ. ಇದು ನೋಡ್ರಿ, ಕ್ರಿಯೇಟಿವ್ ಪೇಂಟಿಂಗ್. ಒಂದು ಫೇಸನ್ನ ತಾವು ಆಕಿನ ಮೈಂಡ್ ಒಳಗೆ ಇಟ್ಕೊಂಡ್ಬಿಟ್ಟು ಬಿಡಿಸಿರೋದು. ಇವೆಲ್ಲ ಆಲ್ಮೋಸ್ಟ್ ಪೆನ್ ಮತ್ತು ಪೆನ್ಸಿಲ್ ವರ್ಕ್ ಅದು. ನಿಮ್ಗೆ ಗೊತ್ತಾಗ್ತೈತಲ್ಲ ನೋಡ್ರಿ. ಇನ್ನೊಂದು ಸ್ವಲ್ಪ ಬೇಕಾದ್ರೆ ಝೂಮ್ ಮಾಡಿ ತೋರಿಸ್ತೀನಿ ನಾನು. ನೋಡ್ರಿ, ಇದೆಲ್ಲ ಫುಲ್ ನೋಡ್ರಿ, ಅಲ್ಲಿ ನೋಡ್ರಿ ಕಾಣ್ತೈತಲ್ಲ, ಈ ಥರ ವರ್ಕ್ ಬರ್ತೈತಿ. ಇದೆಲ್ಲ ಸಿಕ್ಕಾಪಟ್ಟೆ ಟೈಮ್ ತಗೋತೈತಿ, ಬಟ್ ಆಕೆ ಎಕ್ಸ್ಪರ್ಟ್ ಅದಾಳಲ್ಲ, ಹಾಗಾಗಿ ಬೇಗ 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 ಮಾಡ್ತಾಳೆ ವರ್ಕ್. ಇದು ನೋಡ್ರಿ, ನಮ್ಮ ಅಕ್ಕನ ಹೆಸರು ನೇತ್ರ ಅಂತ. ಇದು ನೋಡ್ರಿ, ತಂದೆ ಮಗಳ ಕೈ ಇದು, ಆ ಥರ ವರ್ಕ್ ಮಾಡಿದ್ದ. ಮತ್ತು ಈ ಕಡೆ ಎಲ್ಲ ಫುಲ್ ಒಂದು ಸ್ವಲ್ಪ ಆಕಿನ ಓನಾಗಿ ಡಿಸೈನ್ ಮಾಡ್ಯಾಳ. ಇದೆಲ್ಲ ಆಕಿದ ಓನ್ ಕ್ರಿಯೇಟ್, ತಾನು ಎಲ್ಲ ಯೋಚನೆ ಮಾಡಿಬಿಟ್ಟು ತನ್ನ ಓನ್ ಕ್ರಿಯೇಟಿವ್ ಆಗಿ ಮಾಡಿರೋದು ಇದು. ನೋಡ್ರಿ ನೋಡ್ರಿ, ಹ್ಯಾಂಡ್ ತಂದೆ ಮತ್ತು ಮಗಳ ಕೈ ಅದ. ಜಲ್ಪೆನ್ ಇರ್ತೈತಲ್ಲ, ಇದೆಲ್ಲ ಮೇಲೆ ವರ್ಕ್ ಮಾಡಿರೋದೆಲ್ಲ ಜಲ್ಪೆನ್ ಅದು. ಬ್ಲ್ಯಾಕ್ ಜಲ್ಪೆನ್ ಬರ್ತೈತಲ್ಲ, ಅದರಿಂದ ವರ್ಕ್ ಮಾಡಿರೋದು. ಇದು ನೋಡ್ರಿ, ಟೈಲ್ಸ್, ಮನೆಗೆ ಟೈಲ್ಸ್ ಹಾಕ್ತಾರಲ್ಲ, ಅದ್ರ ಸ್ಟ್ರಕ್ಚರ್ದು ಇದು. ಆ ಥರನೂ ವರ್ಕ್ ಮಾಡ್ಯಾಳ ನೋಡ್ರಿ. ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ ನಾನು. ಇದು ಈ ಥರ ಮಾಡಿರೋದು ಫುಲ್ಲ. ಈ ಥರ ಎಲ್ಲ ಟೈಲ್ಸ್ ಹಾಕ್ತಿರ್ತಾರಲ್ಲ, ಈ ಥರ ಗೋಡೆ ಮೇಲೇನೂ ಮಾಡ್ತಾರೆ, ಆಮೇಲೆ ನೆಲದಾಗೂ ಮಾಡ್ತಾರಲ್ಲ, ಆ ಥರದ್ದು ಇದು. ಆ ಥರ ವರ್ಕ್ ಮಾಡಿದ್ದ ನೋಡಿರಿ. ಇನ್ನೂ ಒಂದೈತಿ ಇದು. ಇದು ಟೈಲ್ಸ್ದ. ಇದನ್ನ ಆಲ್ಮೋಸ್ಟ್ ಎಲ್ಲ ಗೋಡೆಗೆ ಹಾಕಿರ್ತಾರೆ ನೋಡ್ರಿ. ಇದು ಜಾಸ್ತಿ ಅದೇ ಥರ ಇರ್ತೈತಿ ನೋಡ್ರಿ, ಕಾಣಿಸ್ತೈತ್ರಿ ನೋಡ್ರಿ. ಎಷ್ಟು ಚೆನ್ನಾಗೆಲ್ಲ, ಎಷ್ಟು ಕಷ್ಟ ಆಗುತ್ತೆ ಇದೆಲ್ಲ ಮಾಡೋಕೆ. ಅಂತಕ್ಕೆ 7 ಇಯರ್ಸ್ ಇದ್ರಾಗ ಕೋರ್ಸ್ ಮುಗಿಸಿದ್ಲ, ಅವಾಗಿಂದ ಮಾಡೋಕೆ ಸ್ಟಾರ್ಟ್ ಮಾಡ್ಯಾಳ. ಇವಾಗ ಫುಲ್ ಪರ್ಫೆಕ್ಟ್ ಆಗ್ಯಾಳ, ಅದ್ರಾಗ ಟೀಚರ್ ಆಗ್ಯಾಳ. ಚೆನ್ನಾಗಾಗೈತಿ. ಇದು ನೋಡ್ರಿ ಫ್ಲವರ್, ಫ್ಲವರ್ ಎಲ್ಲ ಫುಲ್, ಇದೆಲ್ಲ ಫುಲ್ ಫ್ಲವರ್ ನೋಡ್ರಿ. ನೀವು ಝೂಮ್ ಮಾಡಿ ತೋರಿಸ್ಲ.
ನೋಡಿರಿ, ಸ್ವಲ್ಪ ವೈಟ್ ಎಲ್ಲ ಡಾಟ್ ಡಾಟ್ ಇಟ್ಬಿಟ್ಟು ಮಾಡೋದು. ಏನು ಒಂದು ಕಡೆ ಏನೂ ಮಿಸ್ಟೇಕ್ ಆಗಿಲ್ಲ, ಅಷ್ಟು ಚಂದ ನೀಟಾಗಿ ಬಂದೈತಿ. ಇಷ್ಟು ಎಲ್ಲ ಭಾಳ ಕಷ್ಟ ಅದ ಆ್ಯಕ್ಚುಲಿ, ಬಟ್ ಅಕ್ಕಿಗೆಲ್ಲ ಈಸಿ ಇದು. ಹಾಂ, ಸ್ಟಾರ್ಟ್. ಇದು ನೋಡಿರಿ, ಕೃಷ್ಣ, ಪುಟಾಣಿ ಕೃಷ್ಣ.
ಕೃಷ್ಣ ಜನ್ಮಾಷ್ಟಮಿ ಬಂತಲ್ಲ.
ಕೃಷ್ಣ ಜನ್ಮಾಷ್ಟಮಿ ಇತ್ತಲ್ಲ, ಅವತ್ತು ಮಾಡಿರೋದಕ್ಕೆ ನಿಮಗೆ ಫುಲ್ ತೋರಿಸ್ತೀನಿ ತಡೀರಿ. ನೋಡಿರಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದೈತಿ ಎಲ್ಲ. ಇದು ಮೇಲೆ ನವಿಲ್ಗರಿ ಅದು, ಆಮೇಲೆ ಕಣ್ಣು ನೋಡ್ರಿ, ಮೂಗು ಎಷ್ಟು ಚಂದ, ಸೇಮ್ ಕೃಷ್ಣನ ಕುಂತಂಗೆ ಫೀಲ್ ಆಗ್ತೈತಿ, ಅಷ್ಟು ಚಂದ. ಇಲ್ಲೈತಲ್ಲ ಇದು ಕೊಳಲ. ಆಮೇಲೆ ಕೃಷ್ಣಂದ ಬಟ್ಟೆ, ಹೇರ್ ಸೇಮ್, ಎಲ್ಲ ಸೇಮ್ ಕೃಷ್ಣನ್ ನೋಡ್ದಂಗೆ ಫೀಲ್ ಆಗುತ್ತೆ ನಮಗೆ ಇದನ್ನು ನೋಡಕತ್ರ. ನೋಡ್ರಿ ಇಲ್ಲಿಗ ಫುಲ್ ಎಲ್ಲ. ಇದು ನೋಡ್ರಿ ಗಣೇಶ. ಇವತ್ತು ಹೆಂಗೂ ಸಂಕಷ್ಟ ಐತಲ್ಲ, ಹಾಗಾಗಿ ಎಲ್ಲರೂ ಒಂದ್ಸರಿ ದರ್ಶನ ಮಾಡ್ಕೊಂಬಿಡ್ರಿ. ನೋಡ್ರಿ ಇಲ್ಲಿ ಗಣೇಶ, ಇದು ಪೆನ್ನಿಂದ ವರ್ಕ್ ಮಾಡಿದ್ದ. ನೋಡ್ರಿ, ಫುಲ್ ಫುಲ್ ತೋರಿಸ್ತೀನಿ. ಅದು ರೆಡ್, ಆಮೇಲೆ ಇದು ಬ್ಲ್ಯಾಕ್ ಬ್ಲ್ಯಾಕ್ ಪೆನ್ ಇರುತ್ತಲ್ಲ, ಅದರಿಂದ ಮಾಡಿದ್ದು. ಇದು ಸೊಂಡಿ ನೋಡ್ರಿ ಎಷ್ಟು ನೀಟಾಗಿ ಬಂದೈತಿ ಗಣಪತಿದು, ಎಷ್ಟು ಚಂದ ಬಂದೈತಿ. ಈಗ ಮತ್ತೆ ಗಣೇಶನ ಹಬ್ಬನೂ ಬಂತಲ್ಲ ನೋಡ್ರಿ, ಇದೆಲ್ಲ ಎಷ್ಟು ಚೆನ್ನಾಗಿ ಇದೆಲ್ಲ ರೌಂಡಾಗಿ ಫುಲ್ ಇರೋದು ಡಿಸೈನ್. ಇವಾಗ ಆಲ್ಮೋಸ್ಟ್ ಲಗ್ನ ಪತ್ರದಲ್ಲೆಲ್ಲ ಹಾಕ್ಸಿರ್ತಾರಲ್ಲ, ಆ ಥರ ಗಣಪತಿನೂ ಈ ಥರ ಆಲ್ಮೋಸ್ಟ್ ನೋಡೀವಿ ನಾವು. ಆದರೆ ಇದು ಪೆನ್ನಿಂದ ವರ್ಕ್ ಮಾಡಿರೋದು ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಈಗ ಇನ್ನೊಂದು ಬ್ಯೂಟಿಫುಲ್ ಪೇಂಟಿಂಗ್ ಐತಿ ನೋಡ್ರಿ. ಇದು ನೇಚರ್ ಫುಲ್ಲು. ಇವಾಗ ಆಲ್ಮೋಸ್ಟ್ ಎಲ್ಲ ಮನೆ ಹತ್ರನೂ ಈ ಥರ ನೇಚರ್ ಇದ್ದಿರ್ತೈತಲ್ಲ, ಅದೇ ಥರ ಆಕಿ ಮೈಂಡ್ ಒಳಗೆ ಇಟ್ಕೊಂಡ್ಬಿಟ್ಟು ಕ್ರಿಯೇಟಿವ್ ಆಗಿ ಮಾಡಿರೋದು. ಆಕಿಗೆ ಎಲ್ಲ ಏನು ಇದಲ್ಲ ನೋಡ್ರಿ. ಈಗ ಒಂದೊಂದು ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಮನೆ ಐತಿ, ಮನೆ ಮುಂದೆ ಸುತ್ತಮುತ್ತಲು ಎಲ್ಲ ನೀರು ಐತಲ್ಲ, ಇಲ್ಲಿ ಹಡಗು ಐತಿ, ಇಲ್ಲಿ ಬಾತ್ಕೋಳಿ ಐತಿ, ಇವೆಲ್ಲ ತೆಂಗಿನ ಮರಗಳು. ಈ ಥರ ಕ್ಯಾಶುವಲ್ ಈಗ ಮನೆಗಳ ಹತ್ರ ಹೆಂಗೆ ಇರ್ತೈತಲ್ಲ ಅದೇ ಥರ ಇಲ್ಲಿ ನೋಡ್ರಿ ಮನೆ ಇರ್ತೈತಿ, ಮನೆಗಳು ಇರ್ತಾವ, ಆ ಸುತ್ತಮುತ್ತ ಎಲ್ಲ ಸೇಫಾಗಿ ಗೇಟ್ಗಳು ಇರ್ತಾವೆ, ತೆಂಗಿನ ಮರ ಗಿಡಗಳೆಲ್ಲ ಇರ್ತಾವಲ್ಲ ಮನೆ ಮುಂದೆ, ಆ ಥರ ಇದು ಪೇಂಟ್ ನೋಡ್ರಿ. ಇದೊಂಥರ ಸೇಮ್ ಏನೋ ಗಿಡ ನಿಂತವೇನೋ ಅನ್ನೋ ಹಂಗೆ ಫೀಲ್ ಆಗುತ್ತಾ, ಆ ಥರ ಐತಿ. ಇದೆಲ್ಲ ಫುಲ್ಲು ನೀರೊಳಗೆ ಮನೆ ಐತಿ ಇದು ನೋಡ್ರಿ, ಹಂಗೆ ಕಾಣಕತ್ತೈತಿ ಇದು ನೋಡ್ರಿ. ಇವಾಗ ನೀವು ಇಲ್ಲಿ ಉಣ್ಕಲ್ದಾಗ ಒಂದು ನೋಡಿರಲ್ಲ, ಎಲ್ಲ ನೀರಿನ ನಡ್ಬರ್ಕ ಒಂದು ಮೂರ್ತಿ ನಿಂದ್ರಿಸ್ಯಾರ, ಆ ಥರನ ಹಿಂಗೆ ಹಂಗೆ ಅನಿಸುತ್ತೆ ಇದು ನೋಡಕ್ಕೆ, ಅಷ್ಟು ಚಂದ ಮೂಡಿ ಬಂದೈತದ ನೋಡ್ರಿ. ಇದು ಒಣಗಿದ ಗಿಡ, ಒಂದೊಂದು ಮನೆಗಳ ಹತ್ರ ಒಣಗಿದ ಗಿಡ ಇರ್ತಾವಲ್ಲ, ಬರೀ ಕಟ್ಟಿಗೆ ಮಾತ್ರ ಕಾಣ್ತಿರ್ತೈತಲ್ಲ ಆ ಥರ ನೋಡಿ. ತೆಂಗಿನ ಮರ, ತೆಂಗಿನ ಮರ ಮಾತ್ರ ಸೇಮ್ ಹಂಗೆ ಅನ್ಸುತ್ತಾ ನೋಡ್ರಿ. ಇದು ನೋಡ್ರಿ ರಾಧಾಕೃಷ್ಣಂದು ಕಲರ್ ಪೇಂಟ್ ಮಾಡಿದ್ದಿದ್ದು ನೋಡ್ರಿ, ಚಿತ್ರ ಬಿಡಿಸಿ ಅದಕ್ಕೆ ಪೇಂಟ್ ಮಾಡಿರೋದು. ಫುಲ್ ತೋರ್ಸಾತೆ ನಿಮಗೆ ನೋಡ್ರಿ, ಎಲ್ಲ ಫುಲ್ ಕಲರ್ ಥರ ಕೃಷ್ಣಂದು ಎಷ್ಟು ಚಂದ ಐತಿ ಫುಲ್ಲು. ಕೃಷ್ಣ ಮತ್ತು ರಾಧಾ ಇಬ್ಬರು ಸೇರ್ಕೊಂಡಿದ್ದು ಚೆನ್ನಾಗಾಗೈತಲ್ಲ ನೋಡ್ರಿ. ಇದು ನೋಡ್ರಿ, ಇದು ನಮ್ಮ ಅಕ್ಕ ಮಾಮನ ಅವ್ರದ್ದು ಫೋಟೋ ತೊಗೊಂಡ್ಬಿಟ್ಟು ಮಾಡಿರೋದು ನಮ್ಮ ಅಕ್ಕ ನೋಡ್ರಿ, ಎಷ್ಟು ಚಂದ ಐತೆ. ಅದಕ್ಕೆ ಆಕಿನ ಪೇಂಟ್ ಮಾಡಿದ್ಲಲ್ಲ ಪೆನ್ಸಿಲ್ ವರ್ಕಿಂದ, ಅದಕ್ಕೆ ಕಟ್ ಹಾಕ್ಸ್ಬಿಟ್ಟು ಹಾಕೊಂಡಾಳ ಗೋಡೆ ಮೇಲೆ ನೋಡ್ರಿ, ಎಷ್ಟು ಚಂದ ಕಾಣಕತ್ತೈತದ. ಇದು ನೋಡ್ರಿ, ಇದು ಫ್ರೂಟ್ಸ್ದು ಎಷ್ಟು ಚಂದ ಆಗೈತಿ. ಫ್ರೂಟ್ ಬನಾನಾ ಮತ್ತು ಆ್ಯಪಲ್, ದ್ರಾಕ್ಷಿ, ಆಮೇಲೆ ದಾಳಿಂಬೆ ಇದೆಲ್ಲ ಸೇರಿಬಿಟ್ಟು ಮಾಡಿರೋದು ನೋಡ್ರಿ, ಎಷ್ಟು ಚಂದ ಆಗೈತಿ. ಎಲ್ಲ ಥರ ವರ್ಕ್ ಮಾಡ್ತಾಳೆ. ಇದು ಫ್ಲವರ್ದು ಆಕೆ ಒಂದಿಷ್ಟೆಲ್ಲನೂ ಫ್ರೇಮ್ ಹಾಕ್ಸ್ಬಿಟ್ಟು ಗೋಡೆ ಹಾಕೊಂಡಾಳ. ಎಷ್ಟು ಚೆನ್ನಾಗೈತೆ ನೋಡ್ರಿ ಇದು. ಗೋಡೆ ಮೇಲೆ ಅಂತೂ ಇನ್ನೂ ಗೋಡೆ ಮೇಲೆ ಇರುವ ಅದಾವ, ತೋರಿಸ್ತೀನಿ ನಿಮಗೆ ನೋಡ್ರಿ, ಅವು ಎಷ್ಟು ಮಸ್ತ್ ಬಂದಾವಂತ ನೋಡಿ.
ಇದು ಫ್ರೇಮ್ ಹಾಕ್ಸಿದ್ದು. ಇದು ನೋಡ್ರಿ, ಇದು ನೋಡ್ರಿ ನೇಚರ್ದ. ಇದನ್ನ ಹಂಗೆ ಒಂದು ಪೇಪರ್ದಾಗ ಮಾಡ್ಯಾಳ, ಸ್ಕೆಚ್ ಪೆನ್ನಿಂದ ಮಾಡಿರೋದು ಇದು. ನೋಡ್ರಿ ಇಲ್ಲಿ ನೋಡ್ರಿ, ಇದು ಎಲ್ಲ ಆಲ್ಮೋಸ್ಟ್ ಪೇಂಟಿಂದ ಮಾಡಿರೋದು, ಪೆನ್ಸಿಲಿಂದ ಮಾಡಿರೋದು ವರ್ಕ್ ನೋಡ್ರಿ. ಇದು ಇದೆಲ್ಲ ಎಷ್ಟು ಚಂದ ಕಾಣಕತ್ತೈತಿ, ನಿಮ್ಗೆ ಕಾಣಿಸತೈತಿ. ಇದೆಲ್ಲ ಎಲ್ಲ ಪೇಂಟು ನೋಡ್ರಿ, ನಿಮ್ಗೆ ಯಾವ್ದು ಇಷ್ಟ ಆಗ್ತೈತೆ ಅಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, subscribe ಮಾಡ್ಕೊರಿ ನಮ್ಮ ಚಾನಲ್. ನೋಡಿರಿ ಪೆನ್ಸಿಲ್ ವರ್ಕ್, ಇವೆಲ್ಲ almost pencil work. Paint work ಆಗಲ್ಲ ತೋರಿಸಿದ್ನಲ್ಲ ರಾಧಾಕೃಷ್ಣಂದ, ಆ ಥರ ಇದು. ಆಮೇಲೆ ಯಾಕೆ ಮೆಹಂದಿನೂ ಇಷ್ಟು ಚಂದ ಹಾಕ್ತಾಳೆ, ನನ್ನ ಮ್ಯಾರೇಜ್ ಒಳಗೆಲ್ಲ ಆಕಿನ ಹಾಕಿದ್ದೆ ನನ್ನ ಕೈಗೆ. ಇದು ನೋಡ್ರಿ, ಇದು ಟೈಲ್ಸ್ದ ಡಿಸೈನ ಚೆನ್ನಾಗೈತಲ್ಲ. ನಿಮ್ಗೆ ಝೂಮ್ ಮಾಡಿ ಮಾಡಿ ತೋರ್ಸತ್ತೇನೆ ಅಕ್ಕ ಗೊತ್ತಾಗಲಿ ಅಂತ. ಇದು ನೋಡ್ರಿ, ಇದು ಬ್ಲೂ ಕಲರ್ ಪೆನ್ನಿಂದ ಮಾಡಿರೋದು. ಹಾಂ, ಇಲ್ಲಿ ನೋಡ್ರಿ, ಇದು ನವಿಲ, ನವಿಲದು ಎಷ್ಟು ಚಂದ ಬಂದೈತಿ ನೋಡ್ರಿ. ನೋಡ್ರಿ, ಇದೆಲ್ಲ ಎಷ್ಟು ಎಷ್ಟು ಟೈಮ್ ಹಿಡಿತೈತಿ ಇದು ಆಕೆ, ಬಟ್ ಒನ್ ಡೇ ಒಳಗೆಲ್ಲ ಮುಗಿಸ್ಬಿಡ್ತಾಳೆ. ಯಾರಿಗಾರ ಈ ಥರ ಡಿಸೈನ್ ಅದು ಇದು ಬೇಕಾದ್ರೆ ಹೇಳ್ರಿ, ಆಕೆ ಫ್ರೀ ಸಿಕ್ಕಾಗ ಟೈಮ್ ಸಿಕ್ಕಾಗ ಮಾಡ್ಕೊಡ್ತಾಳೆ. ನಿಮಗೆ ಬೇಕಾದಾಗ ಹೇಳ್ರಿ. ಇಲ್ಲ ನೋಡ್ರಿ ನಿಮ್ಗೆ ಹೆಂಗೆ ಅನ್ಸುತ್ತೆ. ಅಟ್ಲೀಸ್ಟ್ ನಿಮ್ಮ ಫೋಟೋದು ಏನಾರ ಪೇಂಟ್ ಬೇಕು ಅಂದ್ರೆ ಅದನ್ನು ಮಾಡ್ಕೊಡ್ತಾಳೆ, ಆ ಥರನೂ ಮಾಡ್ತಾಳೆ. ಯಾವ ಥರ ಏನಾರು ಬೇಕಾದ್ರೆ ಹೇಳ್ರಿ, ಕಮೆಂಟ್ ಮಾಡಿರಿ, ನಾನು ನಿಮಗೆ ಹೇಳ್ತೀನಿ ನಿಮ್ಗೆ ಏನು ಅಂತೆಲ್ಲ. ನೀವು ಜಸ್ಟ್ ಫೋಟೋ ಕಳಿಸಿದ್ರೆ ಸಾಕು, ನಿಮ್ಮ ಚಿತ್ರ ಹೆಂಗಿರ್ತೈತೆ ಹಂಗೆ ಬಿಡಿಸ್ಕೊಡ್ತಾಳೆ ಆಕಿ. ನೋಡ್ರಿ ಇದೆಲ್ಲ ಚಂದ, ಎಷ್ಟು ಚಂದ ಆಗೈತಿ. ಗಿಡದ ಕೆಳಗಡೆ ಕಮಲು ಆ ಥರ ಎಲ್ಲ. ಇದು ಫುಲ್ ನೇಚರ್, ಸೂರ್ಯ ಉದಯ ಆಗ್ತಿರ್ತಾನಲ್ಲ ಆ ಟೈಮ್ದಾಗಿಂದ ಇದು. ನೋಡ್ರಿ ಸೂರ್ಯ ಎಷ್ಟು ಚಂದ ಕಾಣಕತ್ತಾನ, ಸೇಮ್ ಸೂರ್ಯನ ಉದಯ ಆಗೋ ಥರ ಕಾಣ್ತೈತಿ ಪೇಂಟ್. ಇದು ನೋಡ್ರಿ, ಇದೆಲ್ಲ ಸುಮ್ಮನೆ ಖಾಲಿ ಕುಂತಾಗೆಲ್ಲ ಮಾಡಿರೋ ಪೇಂಟ್ ಇದೆ ನೋಡ್ರಿ. ಇನ್ನೂ ಭಾಳ ಅದಾವ, ತೋರಿಸ್ತೇನೆ ನಿಮಗೆಲ್ಲಾನು. ನೋಡ್ರಿ, ಇದೆಲ್ಲ ಪೆನ್ಸಿಲ್ ವರ್ಕ್ ಮಾಡಿ ಮತ್ತೆ ಮೇಲೆ ಪೇಂಟ್ ಮಾಡಿರೋದು. ಕಲರ್ ಪೆನ್ಸಿಲ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿಬಿಟ್ಟು ಮಾಡಿರೋದು. ಆಮೇಲೆ ಬ್ರಷದಿಂದ ಮಾಡಿರೋದು ನಿಮ್ಗೆ ಆಗಲ್ಲ ತೋರಿಸ್ತೀನಿ, ಗ್ಲಾಸ್ ಒಂದು ತೋರಿಸ್ತೀನಿ ನಾನು. ಬ್ರಷ್ ಎಲ್ಲ ಪೇಂಟ್ ಬ್ರಷ್ ಎಲ್ಲ ಯೂಸ್ ಮಾಡಿಬಿಟ್ಟು ಮಾಡಿರೋದನ್ನ ತೋರಿಸ್ತೀನಿ. ಇದೆಲ್ಲ ಕಲರ್ ಪೆನ್ಸಿಲಿಂದ ಮಾಡಿರೋದು ನೋಡ್ರಿ. ಸೇಮ್ ಏನೋ ನಮ್ಮ ಮನೆ ಅಲ್ಲೇ ಐತನಪ್ಪ ಅನ್ನೋ ಇಮ್ಯಾಜಿನೇಷನ್ಗೆ ಹೋಗೋ ಥರ ಪೇಂಟ್ ಆಗ್ಯಾವ. ನೋಡಕತ್ರ ಎಷ್ಟು ಖುಷಿ ಆಗ್ತೈತಿ ನೋಡ್ರಿ, ಚೆನ್ನಾಗೈತಲ್ಲ ಹೇಳಿ ನೋಡ್ರಿ. ಎಷ್ಟು ಚಂದ ಕಾಮನ್ ಬಿಲ್ಲು ಕಲರ್ದಾಗ ಮೂಡಿ ಬಂದಿರೋದು ನೋಡ್ರಿ. ಎಷ್ಟು ಕಲರ್ ಐತಿ, 7 ಕಲರ್ ಐತಿ, ಆ ಥರ ಮಾಡಿರೋದು. ಇದು ಮತ್ತು ಟೈಲ್ಸ್ ವರ್ಕ್, ಟೈಲ್ಸ್ದಾಗ ಡಿಫ್ರೆಂಟ್ ಡಿಫ್ರೆಂಟ್ ವರ್ಕ್ ಇರ್ತಾವಲ್ಲ, ಅದೆಲ್ಲನೂ ಮಾಡಿರೋದು. ಇದು ನೋಡ್ರಿ, ಇದು ಸೇಮ್ ಟೈಲ್ಸ್ ವರ್ಕನ ಇದು ನೋಡ್ರಿ. ಬೇರೆ ಒಟ್ಟು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೈಲ್ಸ್ದು. ಇದು ನೋಡ್ರಿ ಎಷ್ಟು ಮಸ್ತಾಗೈತಿ, ಫುಲ್ ಲುಕ್ ಕಾಣಕತ್ತೈತಿ ನೋಡ್ರಿ ಇಲ್ಲಿ ಎಷ್ಟು ಚಂದಾಗೈತಿ. ಇದು ನೋಡ್ರಿ, ಸುಮ್ಮನೆ ಹಂಗೆ ಸ್ಕೆಚ್ ಪೆನ್ ಇರುತ್ತಲ್ಲ ಅದರಿಂದ ಮಾಡಿರೋದು. ಒಂದು ಹಂಗೆ ಗೊಂಬೆ ಚಿತ್ರ ಬಿಡಿಸಾಳ. ಇದು ನೋಡಿ, ಮೊನ್ನೆ ಇವನು ಹನುಮಂತ ಬಂದಿದ್ದ, ಸಿಂಗರ್ ಹನುಮಂತ ನಿಮಗೆಲ್ಲ ಗೊತ್ತಲ್ಲ. ಅವ್ರು ಬಂದಿದ್ರಲ್ಲ, ಅವ್ರು ಬಂದಾಗ ಅವ್ರದ್ದೊಂದು ಪೇಂಟ್ ಮಾಡಿಬಿಟ್ಟು ಅವರಿಗೆ ಫ್ರೇಮ್ ಹಾಕ್ಸ್ಬಿಟ್ಟು ಕೊಟ್ಟಾಳ ನಮ್ಮಕ್ಕ. ಅಷ್ಟು ಚೆಂದಾಗಿತ್ತು. ಬಟ್ ಅದು ಫೋಟೋ ಸಿಗಾತಿಲ್ಲ, ಹುಡುಕಿದ್ವಿ ಸಿಗಾತಿಲ್ಲ. ಅದು ಅವ್ರದ್ದು ಒಂದು ಪೇಂಟ್ ಮಾಡಿಬಿಟ್ಟು ಕೊಟ್ಟಿದ್ಲು. ಎಷ್ಟು ಚೆಂದಾಗಿತ್ತು ನೋಡ್ರಿ, ಎಷ್ಟು ಚೆಂದಾಗಿತ್ತಲ್ಲ ಇದು.
ಇದು ನೋಡ್ರಿ. ಇದು ನೋಡ್ರಿ, ಇದು ಪೆನ್ ತೊಗೊಂಡು ಹಂಗೆ ಗೀಚ್ಕೊಂತ ಕುಂದಿರ್ತೀವಲ್ಲ, ಆ ಥರ ವರ್ಕ್ ಮಾಡಿರೋದು ಇದು. ನೋಡ್ರಿ, ನಿಮಗೆ ಝೂಮ್ ಮಾಡಿ ತೋರ್ಸಕತ್ತೇನು. ಸುಮ್ಮನೆ ಖಾಲಿ ಕುಂತ ಗೀಚ್ತಿರ್ತೀವಲ್ಲ, ಅದು ಆ ಥರ ವರ್ಕ್ ಮಾಡಿರೋದು ಇದು. ಅಂದ್ರೆ ಅದ್ರಾಗೂ ವರ್ಕ್ ಮಾಡಕ್ಕೆ ಬರುತ್ತಂತ. ನೋಡ್ರಿ, ಇಲ್ಲೆಲ್ಲ ಫುಲ್ ಹಿಂಗಾಗೈತೆ. ಇದು ನೋಡ್ರಿ, ಇದು ಸೇಮ್ ಗೀಚ್ಕೊಂತ ಕುಂತಿರೋದು ವರ್ಕ್. ನಿಮಗೆ ಗೊತ್ತಾಗಲಿ ಅಂತ ಝೂಮ್ ಮಾಡಿ ತೋರ್ಸತ್ತೇನೆ. ಎಲ್ಲ ಅದ ಸೇಮ್ ವರ್ಕ್ ರೀ ಇದು. ಖಾಲಿ ಕುಂತ ಸುಮ್ಮನೆ ಗೀಚ್ತಿರ್ತಾರಲ್ಲ, ಹಂಗತೆ ಮಾಡಿದ್ರು ಒಂದು ವರ್ಕ್ ಆಗುತ್ತೆ, ಆ ಥರ ಇದೆ. ಇವ್ರು ನೋಡ್ರಿ, ಹೆಬ್ಬಾರ, ಮುಂಡಗೋಡದ MLA ಇವ್ರ, ಹೆಬ್ಬಾರ ಅಂತ. ನೋಡ್ರಿ, ಅವ್ರದ್ದು ಫೋಟೋನ ಪೆನ್ಸಿಲ್ ವರ್ಕ್ದಿಂದ ಮಾಡ್ಯಾಳ ನಮ್ಮಕ್ಕ. ಎಷ್ಟು ಚಂದ ಮಾಡ್ತಾಳ. ನಮ್ಮನ್ನು ಮಾಡಿದ್ದು ಅದಾವ, ಬಟ್ ಅವು ಎಲ್ಲ ಊರಾಗದಾವ, ಹಾಗಾಗಿ ಇಲ್ಲಿ ತೋರ್ಸೋಕ್ಕಾಗಿಲ್ಲ ನಮ್ಮ ಎಲ್ಲ ಫೋಟೋಸು. ಇದು ನೋಡ್ರಿ, ಇದನ್ನ ಪೇಂಟ್ ಕಂಪ್ಲೀಟ್ ಆಗಿಲ್ಲ. ಮಂಜುನಾಥ ಸ್ವಾಮಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿದಿದೆ. ಇನ್ನೂ ಸ್ವಲ್ಪ ವರ್ಕ್ ಐತಿ ಇದ್ರದ್ದು, ಸ್ಟಾರ್ಟ್ ಮಾಡ್ಕೊಂಡಾಳ. ದಿನ ಒಂದು ಎರಡು ದಿವ್ಸಕ್ಕೆ ಒಂದೊಂದು ಸರಿ ಮಾಡ್ತಾಳೆ. ಯಾಕಂದ್ರೆ ಸ್ವಲ್ಪ ಹುಡುಗರದು ಅದಾವಲ್ಲ, ಅವ್ರದ್ದು ಎಲ್ಲ ಇದು ಮಾಡ್ಬೇಕು, ಟೈಮ್ ಸಿಗಂಗಿಲ್ಲ. ಸ್ಕೂಲ್ಗೆ ಹೋಗ್ಬರ್ಬೇಕು, ಮಕ್ಳು ಮೇಂಟೈನ್ ಮಾಡ್ಬೇಕು. ಆಮೇಲೆ ಇದೆಲ್ಲ ವರ್ಕ್ ಅದು ಮಾಡ್ತಿರ್ತಾಳೆ ಖಾಲಿ ಕುಂತಾಗ. ಇದು ಇನ್ನೂ ಒಂಚೂರು ಕಂಪ್ಲೀಟ್ ಆಗೋದೈತಿ. ಕಂಪ್ಲೀಟ್ ಆದ್ಮೇಲೆ ಫುಲ್ಲು ಒಂದು ಫೋಟೋ ನಿಮಗೆ ಹಾಕ್ತೇನೆ ನಾನು, ನೋಡಂತ್ರಿ ಅವಾಗ.
ನೋಡ್ರಿ, ಇದಷ್ಟಲ್ದ ಸ್ವಿಚ್ ಬೋರ್ಡ್ ಮೇಲೂ ಆರ್ಟ್ ಮಾಡ್ಯಾಳ. ಪೆನ್ಸಿಲಿಂದ ತೊಗೊಂಡು, ಪೆನ್ ಇರ್ತೈತಲ್ಲ, ಪೆನ್ನಿಂದ ವರ್ಕ್ ಮಾಡಿರೋದು ಇದು. ನೋಡ್ರಿ, ಎಷ್ಟು ಚಂದ ಬಂದೈತಿ. ಸ್ಕೆಚ್ ಪೆನ್ ಇರುತ್ತಲ್ಲ, ಅದರಿಂದ ಮಾಡಿದ್ದು. ಇದು ಎಷ್ಟು ಲುಕ್ ಕಾಣತೈತೆ ಅಂದ್ರೆ ಮನ್ಯಾಗ ಅಷ್ಟು ಚಂದ ಕಾಣತೈತಿ. ಫುಲ್ ಅಟ್ರಾಕ್ಷನ್ ಆಗ್ಬಿಟ್ಟೈತೆ ಅದು. ನೋಡ್ರಿ, ಕಾಣ್ತೈತಿ. ನೋಡ್ರಿ, ಎಲ್ಲ ಸ್ವಿಚ್ ಬೋರ್ಡ್ ಮೇಲೇನೂ ಐತಿ ಈಗ. ನೋಡ್ರಿ, ನಿಮ್ಗೆ ದೂರಿಂದ ತೋರಿಸ್ತೇನೆ ಎಷ್ಟು ಚಂದ ಕಾಣ್ತೈತೆ ಅಂತ. ನೋಡ್ರಿ, ಎಷ್ಟು ಮಸ್ತ್ ಲುಕ್ ಕಾಣ್ತೈತಿ. ಚಂದ ಗೋಡಿ ಮೇಲೆ ಇರೋದು. ಅಲ್ಲಿ ಅದು ಮಾಡಿದ ವರ್ಕ್ ಇಲ್ಲ ಐತೆ ನೋಡ್ರಿ. ಈ ಥರ ಎಲ್ಲ ಮನೆ ತುಂಬ ಗೋಡೆಗಳ ಮೇಲೆಲ್ಲ ಹಾಕಿನವ ಪೇಂಟ್ಸ್ ಅದಾವು. ಪೇಂಟ್ ಮಾಡಿದ ವರ್ಕ್ ಎಲ್ಲ ಹಾಕೊಂಡು ಆದ್ರೂ ಭಾರಿ ಚಂದ ಲುಕ್ ಕೊಡ್ತೀನಿ ನೋಡ್ರಿ. ಇದು ಕಿಚನ್ ಅದು ನೋಡ್ರಿ, ಇದು ಎಷ್ಟು ಲುಕ್ ಕಾಣ್ತೈತಿ. ಗೋಡೆ ಮೇಲೆ ಎಷ್ಟು ಅಟ್ರಾಕ್ಷನ್ ಅನಿಸ್ತೈತಿ, ಮಸ್ತ್ ಆಗೈತಿ ನೋಡ್ರಿ. ಇಲ್ಲಿ ನೋಡ್ರಿ, ಈ ಥರ ಪೇಂಟ್ ಗೋಡೆ ಮೇಲೆ ಸ್ವಿಚ್ ಬೋರ್ಡ್ ಹತ್ರ ಮಾಡಿರೋದು ನೋಡ್ರಿ. ಇದೆಲ್ಲ ಸ್ವಿಚ್ ಬೋರ್ಡ್ ಹತ್ರ ಮಾಡಿರೋದ, ಹುಡುಗ ಹುಡುಗಿದ ರೋಸ್ ಕೊಡೋದು. ಇಲ್ಲಿ ನೋಡ್ರಿ, ದೂರಿಂದ ತೋರಿಸ್ತೀನಿ ನಿಮ್ಗೆ ಎಷ್ಟು ಲುಕ್ ಕಾಣ್ತೈತೆ ಅಂತ ತೋರಿಸ್ತೀನಿ. ಎಷ್ಟು ಅಟ್ರಾಕ್ಷನ್ ಅನಿಸ್ತೈತಿ, ಎಷ್ಟು ಚಂದ ಕಾಣ್ತೈತಿ. ಇದು ನೋಡ್ರಿ, ರಟ್ಟಿ ಇರ್ತೈತಲ್ಲ, ಆ ರಟ್ಟದ ಮೇಲೆ ಈ ಥರ ಕಟ್ ಮಾಡ್ಕೊಂಡು ಅದಕ್ಕೆ ಬ್ಲ್ಯಾಕ್ ಪೇಂಟ್ ಮಾಡಿಬಿಟ್ಟು ಇವು ಮುಳ್ಳು ಸಿಗ್ತಾವ, ಆ ಮುಳ್ಳಿಂದ ಕ್ರಿಯೇಟ್ ಮಾಡಿರೋ ಗಡಿಯಾರ ಇದು. ಇಲ್ಲಿ ಮ್ಯಾಲೆ ಐತಲ್ಲ, ಇದು ಪುಟ್ಟರಾಜ್ ಅಜ್ಜಂದು ಫೋಟೋ. ಇದು ನೋಡ್ರಿ, ನಮ್ಮ ಅಕ್ಕನ ಮಾಡಿರೋದ. ಮಾಡಿಬಿಟ್ಟು ಅದನ್ನ ಫೋಟೋ ಫ್ರೇಮ್ ಹಚ್ಚಾಳ. ಎಷ್ಟು ಚಂದ ಕಾಣ್ತೈತಿ ನೋಡ್ರಿ. ನಿಮ್ಗೆ ಜಗಲಿ ಮೇಲೆ ಕಾಣ್ತೈತಲ್ಲ, ಇದು ಎಲ್ಲ ವರ್ಕ್ ಮಾಡಿರೋದು. ಅದನ್ನ ಆಕಿ ಫ್ರೇಮ್ ಹಾಕ್ಸ್ಬಿಟ್ಟು ಇಟ್ಟಾಳ ನೋಡ್ರಿ. ಇಲ್ಲಿ ನೋಡ್ರಿ, ಶ್ರೀರಾಮ ಅಂತ ಕೈಯಿಂದ ವರ್ಕ್ ಮಾಡಿಬಿಟ್ಟು ಪೇಂಟ್ ಮಾಡಿರೋದು. ಎಷ್ಟು ಚಂದ ಕಾಣ್ತೈತಿ.